ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದೇಶದ ಪ್ರಧಾನಿ Narendra Modi ಅವರು ಸಂಸತ್ತಿಗೆ ಯಾಕೆ ಬರ್ತಿಲ್ಲ ಗೊತ್ತಾ? ಇದು ಇವತ್ತಿನ ವಿಶೇಷ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದಿಲ್ಲದೆ ಹೋದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಮುಗಿದ ಮೇಲೆ ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಸಂಸತ್ತಿನ ಮುಂಗಾರು ಮಳೆಗಾಲದ ಸದನ ಆರಂಭವಾಗಿದೆ. ಸರ್ಕಾರ ಅಂದರೆ ಈಗಿನ Narendra Modi, ಆ ಮೋದಿಯವರನ್ನ ಕೆಲವೊಂದು ಪ್ರಶ್ನೆ ಕೇಳಿ ಜನಕ್ಕೆ ತಿಳಿಸೋಣ ಅಂತ ಪ್ರತಿಪಕ್ಷಗಳ ಜೊತೆಗೆ ಮೀಡಿಯಾಗಳು ಕೂಡ ಕಾಯ್ದು ಕೂತ್ಕೊಂಡಿದ್ದಾವೆ. ಕಾಂಗ್ರೆಸ್ ಸೇರಿದಂತೆ ಇಂಡಿಯಾ ಅಲಯನ್ಸಿನ ಅದೆಷ್ಟು ಪಕ್ಷಗಳು ಸಹಜವಾಗಿಯೇ ಸರ್ಕಾರವನ್ನು ಅಂದರೆ ಮೋದಿಯವರನ್ನು ಇಕ್ಕಟ್ಟಿಗೆ ಸಿಲುಕಿಸುವ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾವೆ. ಆದರೆ ಮೋದಿಯವರು ಬರೋಬ್ಬರಿ 15 ನಿಮಿಷ ಮಾತಾಡಿ ಸಂಸತ್ತಿಗೆ ಗೈರಾಗಿದ್ದಾರೆ. ಆದರೆ ಮಾತಾಡಿದ್ದೆಲ್ಲಿ? ಮೀಡಿಯಾ ಮುಂದೆ. ಮೀಡಿಯಾ ಮುಂದೆ ಅಂದರೆ ಪ್ರಶ್ನೋತ್ತರವೇ ಇಲ್ಲದ ಒಂದು ಕಡೆಯ ಭಾಷಣವನ್ನು ಮೋದಿ ಮಾಡಿ ಹೊರಟೋಗಿದ್ದಾರೆ. ಅಂದರೆ ಅಲ್ಲೂ ಕೂಡ ನಮ್ಮ ದೇಶದ ಪ್ರಧಾನಿ ಈ ಜನರ ಪ್ರಶ್ನೆಗಳಿಗೆ, ಅವರ ಅನುಮಾನಗಳಿಗೆ ಉತ್ತರ ಕೊಟ್ಟಿಲ್ಲ. ಮೊದಲು ಆ 15 ನಿಮಿಷಗಳಲ್ಲಿ ಮೋದಿ ಹೇಳಿದ್ದೇನು ಕೇಳೋಣಂತೆ, ಆ ನಂತರ ಈ ದೇಶದ ಅನುಮಾನಗಳ ಬಗ್ಗೆ ಮಾತಾಡೋಣ. ಏನು ಹೇಳಿದ್ದಾರೆ 15 ನಿಮಿಷ? ನಮ್ಮ ದೇಶದಲ್ಲಿ ಮುಂಗಾರು ಮಳೆ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ದೇಶದ ಸೈನ್ಯದ ಶಕ್ತಿಯನ್ನು ಜಗತ್ತಿಗೆ ತೋರಿಸಿದ್ದೀವಿ ಅಂದಿದ್ದಾರೆ. ಮೇಡ್ ಇನ್ ಇಂಡಿಯಾ ಸಾಧನೆ ತುಂಬ ಮುಂದಿದೆ ಅಂತ ಹೇಳಿದ್ದಾರೆ. ಅಂತರಿಕ್ಷದಲ್ಲಿ ಅಂದರೆ ಸ್ಪೇಸ್ನಲ್ಲಿ ದೊಡ್ಡ ಸಾಧನೆ ಮಾಡಿದೆ ಅಂತ ಹೇಳಿದ್ದಾರೆ. ಒಟ್ಟಾರೆ ಈ ಮುಂಗಾರು ಅಧಿವೇಶನ ವಿಜಯೋತ್ಸವದ ಅಧಿವೇಶನ ಅಂತ ಹೇಳಿ ಹೊರಟೋಗಿದ್ದಾರೆ. ಇಲ್ಲಿ ಮೋದಿಯವರ ಮಾತಷ್ಟೇ ಇದೆ, ಆದರೆ ಮೀಡಿಯಾಗಳ ಪ್ರಶ್ನೆ ಮಾಡಲು ಅವಕಾಶ ಮಾಡಿಕೊಟ್ಟಿಲ್ಲ. ಕಳೆದ 11 ವರ್ಷಗಳಲ್ಲಿ ಒಮ್ಮೆಯೂ ಪ್ರೆಸ್ ಮೀಟ್ ನಡೆಸದ ಏಕೈಕ ಪ್ರಧಾನಿ ಎಂಬ ಕಳಂಕಕ್ಕೆ ಮೋದಿ ಪಾತ್ರವಾಗುವ ಯಾತ್ರೆಯನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದಾರೆ. ಯಾಕೆ ಮೋದಿ ಮೀಡಿಯಾ ಪ್ರಶ್ನೆಗಳಿಗೆ ಮುಖಾಮುಖಿ ಆಗ್ತಿಲ್ಲ? ಇದೊಂದು ಪ್ರಶ್ನೆಗೆ ಈ ಮೊದಲು ಜನರ ಉತ್ತರ ಇದ್ದಿದ್ದೇ ಬೇರೆ. ಅದೇನು ಅಂತಂದರೆ ಮೋದಿ ಮೀಡಿಯಾ ಪ್ರಶ್ನೆಗಳಿಗೆ ಹೆದರ್ತಾರೆ ಅಂತ. ಆದರೆ 11 ವರ್ಷಗಳ ಬಳಿಕ ಅದೇ ಪ್ರಶ್ನೆಗೆ ಅಂದರೆ ಮೋದಿ ಯಾಕೆ ಮೀಡಿಯಾ ಪ್ರಶ್ನೆಗಳಿಗೆ ಮುಖಾಮುಖಿ ಆಗಲ್ಲ ಅಂದರೆ ಉತ್ತರ ಈಗ ಬೇರೆಯೇ ಇದೆ. ಮೀಡಿಯಾ ಮುಂದೆ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಏನಿದ್ರು ನಾನು ಹೇಳಿದ್ದು ನೀವು ಬರಿಬೇಕು, ನಾನು ಮಾತಾಡಿದ್ದನ್ನು ನೀವು ತೋರಿಸಬೇಕು ಎಂಬ ಹುಂಬುತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಮೋದಿಯವರ ಈ ನಡೆ ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವ ಸೂಚನೆ ಅಲ್ಲದೆ ಮತ್ತೇನು? ಮೀಡಿಯಾ ಮುಂದೆ ಹೋಗೋದು ಬಿಡೋದು ಆಪ್ಷನಲ್ ಅನ್ಕೊಳ್ಳೋಣಂತೆ, ಅದನ್ನು ಮೋದಿ ಉಪಯೋಗಿಸ್ಕೊಂಡು ದೂರ ಉಳ್ಕೊಂಡ್ರು ಅಂತಲೂ ಕೂಡ ಅನ್ಕೊಳ್ಳೋಣ. ಆದರೆ ಸಂಸತ್ತಿನ ಅಧಿವೇಶನದಿಂದ ಹೇಗೆ ದೂರ ಉಳಿತಾರೆ? ಈ ದೇಶದ ಪ್ರಧಾನಿಯಾಗಿ ಸಂಸತ್ತಿನ ಒಳಗೆ ಹೋಗಲೇಬೇಕು, ತಮ್ಮದೇ ಪಕ್ಷದ ಸದಸ್ಯರ ಜೊತೆಗೆ ವಿರೋಧ ಪಕ್ಷಗಳನ್ನು ಕೂಡ ಎದುರಾಗಲೇಬೇಕು. ಈಗ ವಿಷಯ ಏನಂತಂದ್ರೆ ಮೋದಿ ಸಂಸತ್ತಿಗೂ ಕೂಡ ಬರ್ತಿಲ್ಲ. ಮುಂಗಾರು ಅಧಿವೇಶನ ಕರೆದು ನಮ್ಮ ಪ್ರಧಾನಿಗಳು UK ಹಾಗೂ ಮಾಲ್ಡೀವ್ಸ್ ಪ್ರವಾಸ ಕೈಗೊಂಡಿದ್ದಾರೆ. ಅಂದರೆ ಅಲ್ಲಿಗೆ ಸ್ಪಷ್ಟ ಆಗಿದ್ದೇನು? ಈ ದೇಶದ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಮೋದಿಯವರು ಸಂಸತ್ತಿಗೆ ಬರೋದಿಲ್ಲ.
ಹಾಗಾದರೆ ಚರ್ಚೆ ಏನು ನಡಿಬೇಕು, ಹೇಗೆ ನಡಿಬೇಕು? ಈಗ ಈ ದೇಶದ ಪ್ರಶ್ನೆಗಳಿಗೆ ಬರೋಣಂತೆ. ಒಂದು ಕಡೆ ಮೋದಿ ಆಪರೇಷನ್ ಸಿಂಧೂರ್ ವಿಜಯೋತ್ಸವದ ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಇರೋದು ಮುಖ್ಯವಾಗಿ ಅದು ಯುದ್ಧವಾ ಅಥವಾ ಭಯೋತ್ಪಾದನೆ ವಿರುದ್ಧವಾಗಿ ನಡೆದ ದಾಳಿನ? ಭಯೋತ್ಪಾದನೆ ವಿರುದ್ಧ ನಡೆದ ದಾಳಿನೇ ಆದರೆ ಭಯೋತ್ಪಾದಕರನ್ನ ಹೊಡೆದು ಹಾಕಿದೀವಿ ಅನ್ನುವ ಅವರ ಮಾತುಗಳಿಗೆ ಯಾವ ಸಾಕ್ಷಿ ಒದಗಿಸ್ತಾರೆ? ಒಂದು ವೇಳೆ ಅದು ಯುದ್ಧ ಅನ್ನೋದಾದ್ರೆ ಯುದ್ಧದ ವಿವರಗಳನ್ನು ಕೊಡಬೇಕಲ್ವಾ? ಟ್ರಂಪ್ ನಾನು ಯುದ್ಧ ನಿಲ್ಲಿಸ್ತೆ ಅಂತಾನೆ. ಇದುವರೆಗೂ ಟ್ರಂಪ್ ನಾನೇ ಯುದ್ಧ ನಿಲ್ಲಿಸಿದ್ದು ಅಂತ ಹೇಳಿ 10 10 ಸರಿ ಹೇಳಿದಾನೆ. ಅದಕ್ಕೆ ಸಣ್ಣ ದನಿಯಲ್ಲಿ ಮೂರನೇವರ ಅವಶ್ಯಕತೆ ಇಲ್ಲ ಅಂತ ಮೋದಿ ಹೇಳಿದ್ದೇನೋ ಹೌದು, ಆದರೆ ಅದು ಅಮೆರಿಕ ಹೋಗ್ಲಿ, ಈ ದೇಶದೊಳಗೆ ಸರಿಯಾಗಿ ಕೇಳಿಸಿಲ್ಲ. ಆದ್ರೆ ಸಂಸತ್ತು ಇರೋದೇ ಇದನ್ನೆಲ್ಲ ಮಾತಾಡೋಕಲ್ವಾ? ಅಮೆರಿಕದ ಟ್ರಂಪ್ ವಿಪರೀತಕ್ಕೆ ಅಲ್ಲಿ ತಾನೇ ಉತ್ತರ ಕೊಡಬೇಕು. ತನ್ನ ಆತ್ಮೀಯ ಸ್ನೇಹಿತ ಟ್ರಂಪ್ ಭಾರತದ ಮೇಲೆ ಎದ್ದುವ ತದ್ದುವ ಟ್ಯಾಕ್ಸ್ ಹಾಕುವಾಗ ಹೇಳಿದ ಮಾತೇನು ಗೊತ್ತಾ? ಭಾರತ ವಿಶ್ವಾಸಕ್ಕೆ ಯೋಗ್ಯವಾದ ದೇಶವಲ್ಲ. ಈ ಮಾತನ್ನು ಖಂಡಿಸುವ ಜಾಗ ಸಂಸತ್ತಲ್ಲದೆ ಮತ್ಯಾವ ಜಾಗ ಹುಡುಕಿಕೊಂಡು ಮೋದಿ UK ಮತ್ತು ಮಾಲ್ಡೀವ್ಸ್ಗೆ ಹೋಗಿದ್ದಾರೆ. ಆಪರೇಷನ್ ಸಿಂಧೂರ್ ನಿಲ್ಲಿಸಿದ್ದು ಅಮೆರಿಕದ ಬೆದರಿಕೆಗಲ್ಲದೆ ಹೋದ್ರೆ ಯಾಕೆ, ಹೇಗೆ ತಾತ್ವಿಕವಾಗಿ ಅಂತ್ಯ ಮಾಡಿದ್ವಿ ಅಂತ ಹೇಳ್ಬೇಕಲ್ವಾ? ಸುಮ್ಸುಮ್ನೆ ಬಂದು ವಿಜಯೋತ್ಸವ ಮಾಡೋಣ, ಬಾರಟ ಆಡಿಸೋಣ ಅಂದ್ರೆ ಹೇಗೆ? ಇದು ಪೆಹಲ್ಗಾಂವ್ ಅಟ್ಯಾಕ್ ನಂತರದ ನಡೆಯುತ್ತಿರುವ ಅತ್ಯಂತ ಮಹತ್ವದ ಸಂಸತ್ ಅಧಿವೇಶನ. ಇಲ್ಲಿ ಪ್ರಶ್ನೆ ಮಾಡುವವರು ಇರಬೇಕು, ಉತ್ತರ ಕೊಡುವವರಂತೂ ಇರಲೇಬೇಕು. ಉತ್ತರವನ್ನು ಮೋದಿ ಬದಲು ರಕ್ಷಣಾ ಸಚಿವರು ಕೊಡ್ತಾರೆ ಬಿಡಿ ಅನ್ಬೋದು. ಆದರೆ ಪ್ರಧಾನಿ ಯಾಕೆ ಯಾವ ಪ್ರಶ್ನೆಗೂ ಉತ್ತರ ಕೊಡಲ್ಲ? ರಕ್ಷಣಾ ಸಚಿವರ ಬೆಂಬಲಕ್ಕೆ ಗಟ್ಟಿಯಾಗಿ ನಿಲ್ಲುವ ಸಲುವಾಗಿ ಆದರೂ ಮೋದಿ ಪ್ರಧಾನಿಯವರು ಇರಲೇಬೇಕಲ್ವಾ? ಈ ಅಮೆರಿಕದ ಚೇಷ್ಟೆ ಒಂದೆರಡಲ್ಲ. ಮೊನ್ನೆ ಮೊನ್ನೆ ಟ್ರಂಪ್ ಮತ್ತೆ ಮಾತಾಡಿ ಭಾರತ ದಾಳಿ ಅಥವಾ ಯುದ್ಧದ ಸಮಯದಲ್ಲಿ 5 ವಿಮಾನಗಳನ್ನು ಕಳೆದುಕೊಂಡಿದೆ ಅಂತ ಹೇಳಿದ್ದಾನೆ. ನಿಜವೇ ಮೋದಿಜಿ ಅಂತ ಕೇಳಬೇಕಲ್ವಾ? ಆದರೆ ಎಲ್ಲಿ ಕೇಳೋದು? ಮೀಡಿಯಾ ಮುಂದೆ ಬರಲ್ಲ, ಸಂಸತ್ತಿನ ಒಳಗೆ ಬರಲ್ಲ, ಎಲ್ಲಿ ಕೇಳೋದು ಹೇಳಿ? ಆ ಟ್ರಂಪ್ ಹೇಳ್ತಿರೋ 5 ಯುದ್ಧ ವಿಮಾನಗಳ ಬಗೆಗಿನ ಸಮಜಾಯಿಷಿಯನ್ನು ಯಾರ ಹತ್ರ ಕೇಳ್ಕೊಡೋದು? ಪೆಹಲ್ಗಾಂವ್ ಅಟ್ಯಾಕ್ ನಂತರ ಪಕ್ಕದ ಪಾಕಿಸ್ತಾನಕ್ಕೆ ಭಾರತ ಮಾಡಿಕೊಟ್ಟ ದೊಡ್ಡ ಉಪಕಾರಗಳ ಪಟ್ಟಿನೇ ಇದೆ. ನಮ್ಮ ಭಾರತ ದೇಶವೇ ಮಾಡಿಕೊಟ್ಟ ಉಪಕಾರಗಳವು. ಇಡೀ ಜಗತ್ತಿನ ಕಣ್ಣಲ್ಲಿ ವಿಲನ್ ಆಗಿದ್ದ ಪಾಕಿಸ್ತಾನ ಆಪರೇಷನ್ ಸಿಂಧೂರದ ನಂತರ ಅಮೆರಿಕ, ಚೀನಾ, ತೀರಾ ರಷ್ಯಾ ಕಣ್ಣಲ್ಲೂ ಕೂಡ ಸಿಂಪತಿಗೆ ಪಾತ್ರ ಆಯಿತು. ಬಹಳಷ್ಟು ವಿದೇಶಾಂಗ ಮಾತುಕತೆಗಳಿಗೆ ಪಾಕಿಸ್ತಾನ ಓಪನ್ ಅಪ್ ಆಯಿತು. ಲಕ್ಷ ಲಕ್ಷ ಕೋಟಿ ಡಾಲರ್ಗಳ ಲೆಕ್ಕದಲ್ಲಿ ದುಡ್ಡು ಪಾಕಿಸ್ತಾನಕ್ಕೆ ಹರಿದು ಬಂತು. ಅಮೆರಿಕದಿಂದ ಟ್ಯಾಕ್ಸ್ ವಿನಾಯಿತಿ ಕೂಡ ಸಿಕ್ತು. ನೆರೆಯ ಚೀನಾಕ್ಕೆ ಪಾಕಿಸ್ತಾನದ ಜಾಗದಲ್ಲಿ ಅದರ ಕಡಲ ಕಿನಾರೆಯಲ್ಲಿ ಜಾಗ ಸಿಕ್ತು. ಅದಕ್ಕೂ ಮಿಗಿಲಾಗಿ ಪಾಕಿಸ್ತಾನದ ಒಳಗೆ ನಡೀತಿದ್ದ ದಂಗೆ ಇತ್ತಲ್ಲ, ಆ ದಂಗೆ ಶಮನ ಆಯಿತು. ಹೀಗೆ ಮೋದಿ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನದ ನೆರವು ನೀಡಿದ್ದು ಒಂದ ಎರಡ? ಇದ ಒಂದು ಶಕ್ತ ದೇಶದ ರಾಜತಾಂತ್ರಿಕ ವ್ಯವಸ್ಥೆ ಅಂತಂದ್ರೆ ಯಾವ ಪುರುಷಾರ್ಥಕ್ಕೆ ವಿಜಯೋತ್ಸವ ಮೋದಿಜಿ? ಟ್ರಂಪ್ ಮಾತು ಕೇಳಿ ಹೆದರಿ ದಾಳಿ ನಿಲ್ಲಿಸಿದ್ದಕ್ಕ, ಯುದ್ಧ ಅಥವಾ ಈ ದಾಳಿ ವಿವರಗಳನ್ನೇ ನೀಡದೆ ಭಯೋತ್ಪಾದನೆ ಮಟ್ಟ ಹಾಕಿದ್ವಿ ಅಂತ ಸುಳ್ಳು ಹೇಳಿದ್ದಕ್ಕ? ಇಂತಹ ಸಮಯದಲ್ಲಿ ಸಂಸತ್ತಿನ ಒಳಗೆ ಇಲ್ಲದೆ ಹೋದರೆ ದೇಶ ಅಪಾರ್ಥ ಮಾಡ್ಕೊಳ್ಳುತ್ತೆ ಅನ್ನೋ ಸಣ್ಣ ಹೆದರಿಕೆ ಕೂಡ ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಹೇಳ್ತಿರೋದು, ಆಪಾದನೆ ಮಾಡ್ತಿರೋದು ನಿಜ ಅಲ್ವಾ? Narendra Modi ನಮ್ಮ ದೇಶದ ಸಂಸತ್ತಿಗಿಂತ ದೊಡ್ಡವರು ಎಂಬ ಸಂದೇಶವನ್ನು ನೀಡ್ತಿದ್ದಾರೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ನಿಜಕ್ಕೂ ಮೋದಿ ಈ ಸಂಸತ್ತಿಗಿಂತ, ನಮ್ಮ ಸಂವಿಧಾನಕ್ಕಿಂತ ದೊಡ್ಡವರ? ಈ ಪ್ರಶ್ನೆಗೆ ಮಾಲ್ಡೀವ್ಸ್ನಿಂದ ಅವರು ವಾಪಸ್ ಬಂದ ಮೇಲೆ ಅವರೇ ಉತ್ತರ ಕೊಡ್ತಾರ, ಕಾದ್ ನೋಡಬೇಕಿದೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.